Maharashtra ಸಿಎಂ ಯಾರಾಗ್ಲಿದ್ದಾರೆ? ಮಹಾಯುತಿಗೆ ಪ್ರಚಂಡ ಬಹುಮತ ಇದ್ರೂ ಕೂಡ ಈ ಪ್ರಶ್ನೆಗೆ ಯಾಕೆ ಉತ್ತರ ಇಲ್ಲ? Maharashtra ದಲ್ಲಿ ಸಿಎಂ ನೇಮಕಕ್ಕೆ ಇಷ್ಟು ವಿಳಂಬ ಯಾಕೆ? ಕೈಗೊಂಬೆ ಆಗ್ಬೇಕಾಗಿದ್ದಂಥ eknath shinde ಈಗ ಸೂತ್ರಧಾರಿ ಆಗೋದಕ್ಕೆ ಯತ್ನಿಸ್ತಾ ಇದ್ದಾರಾ? ಸರ್ಕಾರಕ್ಕೆ ಬಾಹ್ಯ ಬೆಂಬಲ ನೀಡುವ ಬಗ್ಗೆ ಶಿಂಧೆ ಯೋಚಿಸ್ತಾ ಇದ್ದಾರಾ? ಶಿಂಧೆ ತಮ್ಮ ಪಕ್ಷಕ್ಕೆ ಗೃಹ ಸಚಿವ ಸ್ಥಾನಕ್ಕೇನೆ ಬೇಡಿಕೆ ಇಟ್ಟಿದ್ದಾರಾ? devendra fadnavis ಯಾಕೆ BJP ಯ ಸ್ಪಷ್ಟ ಆಯ್ಕೆಯಲ್ಲ? ಅವ್ರ ಸಮಸ್ಯೆಗಳೇನು? ಫಡ್ನವಿಸ್ ಅಲ್ಲದಿದ್ರೆ BJP ಗೆ ಯಾರು? ನಿತಿನ್ ಗಡ್ಕರಿಗೆ ಈಗ ಅವಕಾಶ ಇದೆಯಾ? ಫಡ್ನವಿಸ್ ಸಿಎಂ ಆಗೋದನ್ನ ತಡೆಯುವವರು ಯಾರು? ಅವರನ್ನ BJP ರಾಷ್ಟ್ರೀಯ ಅಧ್ಯಕ್ಷರನ್ನ ಕೂರಿಸೋದಕ್ಕೆ ಯಾರಾದ್ರೂ ಬಯಸ್ತಾ ಇದ್ದಾರಾ? ಈ ಮಹಾ ಆಟದಲ್ಲಿ ಕಾಣದ ಕೈಗಳಂತೆ ಇರೋರು ಯಾರು? ಪ್ರಚಂಡ ಜಯಭೇರಿ ಬಾರಿಸಿ ಹತ್ತು ದಿನ ಆದ್ರೂ ಕೂಡ Maharashtra ದ ಮಹಾಯುತಿ ಮೈತ್ರಿಕೂಟದ ಸಿಎಂ ಯಾರು ಅಂತ ಇನ್ನೂ ಕೂಡ ಅಂತಿಮವಾಗಿಲ್ಲ ಯಾಕೆ? ಕಾಂಗ್ರೆಸ್ ಸಿಎಂ ಆಯ್ಕೆಯಲ್ಲಿ ಒಂದ್ ಎರಡು ದಿನ ತಡ ಆದ ಕೂಡಲೇ ಭಾರಿ ದೊಡ್ಡ ಸಂಕಷ್ಟ ಎದುರಾಗಿದೆ ಅನ್ನುವಂಥ ಈ ಮೀಡಿಯಾಗಳು ಈಗ ಎಲ್ಲಿವೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. Maharashtra ದ ನೂತನ ಸಿಎಂ ಯಾರಾಗಬಹುದು ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಕೆಳಗಡೆ ಅದನ್ನ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದರ ಲಿಂಕ್ ಅನ್ನ ನಿಮ್ಮ ಎಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. Maharashtra ದಲ್ಲಿ ಏನಾಗ್ತಾ ಇದೆ ಅನ್ನುವಂಥ ಪ್ರಶ್ನೆಗೆ ಜೊತೆ ಜೊತೆಯಾಗಿನೇ ಬರುವಂಥ ಪ್ರಶ್ನೆ, ಈಗ BJP ಗಿಂತ ಶಿಂಧೆ ಪ್ರಬಲರಾಗ್ತಾ ಇದ್ದಾರಾ ಅನ್ನೋದು. BJP ಗೆ ಈಗ ತನ್ನ ಆಟವನ್ನೇ ಆಡಲಾರ್ದಂಥ ಸನ್ನಿವೇಶ ಎದುರಾಗಿರೋ ಹಾಗೆ ಕಾಣಿಸ್ತಾ ಇದೆ. ಜಾತಿ ರಾಜಕೀಯ BJP ಯನ್ನ ವಿಚಿತ್ರ ಇಕ್ಕಟ್ಟಿನ ಸ್ಥಿತಿಯಲ್ಲಿ ತಂದು ನಿಲ್ಲಿಸಿರೋ ಹಾಗಿದೆ. ಮುಖ್ಯಮಂತ್ರಿ ಯಾರನ್ನೋದು ಇಷ್ಟು ದಿನಗಳಾದ್ರೂ ಕೂಡ ಬಗೆಹರಿಯದಂತಾಗಿರೋದಕ್ಕೆ ಈ ಇಕ್ಕಟ್ಟು ಕಾರಣ ಆಗಿದೆ. eknath shinde ಹೊರತಾಗಿ ಸರ್ಕಾರ ರಚನೆ ಮಾಡಲಾರ್ದಂತಹ ಸ್ಥಿತಿ BJP ಯದ್ದು. ಹಾಗೇನೆ ಶಿಂಧೆ ಬಲ ಇಲ್ಲದೆ ಬಿಎಂಸಿ ಚುನಾವಣೆಯನ್ನ ಗೆಲ್ಲುವಂತಹ ಸ್ಥಿತಿಯಲ್ಲೂ ಕೂಡ BJP ಇಲ್ಲ. ಶಿಂಧೆಯನ್ನೇನಾದ್ರೂ ಈಗ BJP ದೂರ ಇಟ್ರೆ ಮತ್ತೊಮ್ಮೆ ಉದ್ಧವ್ ಠಾಕ್ರೆ ಮೇಲೆ ಏಳೋದಕ್ಕೆ ಅವಕಾಶ ಮಾಡಿಕೊಟ್ಟಾಗತ್ತೆ. ಉದ್ಧವ್ ಠಾಕ್ರೆ ಆಟ ನಡೆಯದೇ ಇರೋದಕ್ಕೆ ಎಲ್ಲಾ ರೀತಿಯಿಂದಲೂ ಶಿಂಧೆಯನ್ನ ಸಂಭಾಳಿಸಿಕೊಳ್ಬೇಕಾದಂತಹ ಅನಿವಾರ್ಯತೆ ಈಗ BJP ಗಿದೆ. ಆರೋಗ್ಯ ಸರಿ ಇಲ್ಲ ಅಂತ ಶಿಂಧೆ ಅವರು ತಮ್ಮ ಊರು ಸತಾರಕ್ಕೆ ಹೋದಾಗ ಅಲ್ಲಿನ ಜನರ ನಾಡಿ ಮಿಡಿತ ಕೂಡ Maharashtra ಕ್ಕೆ ಅರ್ಥ ಆಗಿರಬಹುದು. ಜನರ ದೃಷ್ಟಿಯಲ್ಲಿ ಈಗ ಶಿಂಧೆ ಬಹು ಮುಖ್ಯ ನಾಯಕರ ಕಾಣ್ತಾ ಇದ್ದಾರೆ. ಜನರಿಗೋಸ್ಕರ ಅನೇಕ ನೀತಿಗಳನ್ನ ತಂದವರ ಕಾಣಿಸ್ತಿದ್ದಾರೆ. ಮತ್ತೆ ಇದೇ ಈಗ BJP ಪಾಲಿನ ಭಯ ಕೂಡ ಆಗ್ಬಿಟ್ಟಿದೆ. ಜನರಿಗೆ ಅನುಕೂಲಕರ ಆಡಳಿತವನ್ನ ತಂದವರಾಗಿ ಶಿಂಧೆ ಅವರು ಗಮನ ಸೆಳೆದಿದ್ದಾರೆ. ಹಾಗಾದ್ರೆ ಈ ಹಿಂದಿನ ಫಡ್ನವಿಸ್ ಸರ್ಕಾರದಲ್ಲಿ ಜನರಿಗೆ ಅನುಕೂಲ ಆಗಿದ್ದಿದ್ದು ಹೇಗೆ? ಸಿಎಂ ಆಗಿದ್ದಂಥ devendra fadnavis ಡಿ ಸಿಎಂ ಆದಂತೆ ಶಿಂಧೆ ಆಗೋದಿಕ್ಕೆ ರೆಡಿ ಇಲ್ಲ. ಸಿಎಂ ಆಗದೆ ಹೋದಲ್ಲಿ ಅವ್ರು ಬಯಸ್ತಾ ಇರೋದು ಗೃಹ ಮಂತ್ರಿಯ ಸ್ಥಾನ ಅಂತ ಹೇಳಲಾಗ್ತಾ ಇದೆ. ಸಿಎಂ ಹುದ್ದೆಯ ವಿಚಾರವಾಗಿ ನೀವೇನ್ ತೀರ್ಮಾನ ತೆಗೆದುಕೊಳ್ತೀರೋ ಅದಕ್ಕೆ ನಾನು ಬದ್ಧ ಅಂತ ಮೋದಿ ಮತ್ತೆ ಶಾ ಅವರಿಗೆ ಮಾತು ಕೊಟ್ಟಿರೋದಾಗಿ ಹೇಳ್ತಾನೆ. ಇಷ್ಟು ಅಲ್ಪ ಕಾಲದಲ್ಲಿ ಇಂಥ ಜನಪರ ಯೋಜನೆಗಳನ್ನ ಯಾರಾದ್ರೂ ತಂದಿದ್ ಇತ್ತ ಅಂತ ಕೂಡ ಶಿಂಧೆ ಅವ್ರು ಪ್ರಶ್ನೆ ಮಾಡಿದ್ದಾರೆ. ತನಗಿಂತ ಹೆಚ್ಚು ಕೆಲಸ ಮಾಡಿದವ್ರು ಯಾರಾದ್ರೂ ಇದಾರ ಅನ್ನುವಂಥ ಈ ಸವಾಲಿನಲ್ಲಿನೇ ಅವ್ರ ತಾಕತ್ ಕಾಣಿಸ್ತಾ ಇದೆ. ಈ ತಾಕತ್ತು ಅವ್ರಿಗೆ ಬಂದಿದ್ ಎಲ್ಲಿಂದ?
ಸರ್ಕಾರ ಯಾರ್ದೇ ಆದ್ರೂ ಕೂಡ ಅಲ್ಲಿ ನಡೆಯೋದು ನಮ್ಮದೇ ಆಟ, ಸರ್ಕಾರ ನಮ್ಮದೇ ಆಗಿರುತ್ತೆ ಅನ್ನೋದು ಈಗ ಶಿಂಧೆ ಮತ್ತವ್ರ ಬಣದ ಶಾಸಕರ ವಿಶ್ವಾಸ ಆಗಿದೆ. ಹೀಗಿರುವಾಗ ಒಂದ್ ಕಡೆ ದಿಲ್ಲಿ ವರಿಷ್ಠರಿಗೂ, ಇನ್ನೊಂದ್ ಕಡೆ ಅದಾನಿಗೂ, ಮತ್ತೊಂದ್ ಕಡೆಗೆ ಆರ್ ಎಸ್ ಎಸ್ಗೂ ಸರಿ ಎನ್ನಿಸುವಂತ ನಾಯಕ ಯಾರು ಅನ್ನೋದು ಈಗ ಸವಾಲಾಗಿದೆ. ಇದ್ರ ಜೊತೆಗೇನೆ ಜಾತಿಯ ಪ್ರಶ್ನೆ ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ಇಷ್ಟೊಂದು ದೊಡ್ಡ ಮಟ್ಟದ ಗೆಲುವಿನ ನಂತರನೂ ಇಷ್ಟು ದಿನ ಕಳೆದ್ರು ಸಿಎಂ ಯಾರು ಅನ್ನುವಂಥ ಕಠಿಣ ಪ್ರಶ್ನೆಯನ್ನ ಬಗೆಹರಿಸೋದು BJP ಗೆ ಸಾಧ್ಯ ಆಗ್ತಾ ಇಲ್ಲ. Maharashtra ಸಿಎಂ ಆಗೋರು ಯಾರು ಮತ್ತೆ BJP ಯ ರಾಷ್ಟ್ರೀಯ ಅಧ್ಯಕ್ಷರಾಗೋರು ಯಾರು ಅನ್ನುವಂಥ ಪ್ರಶ್ನೆಗಳು ಎರಡು ಒಟ್ಟೊಟ್ಟಿಗೇನೆ ಬಂದಿವೆಯಾ? ಒಂದು ಪ್ರಶ್ನೆಗೆ ಸಿಗುವಂತ ಉತ್ತರ ಇನ್ನೊಂದು ಪ್ರಶ್ನೆಗೆ ಪರಿಹಾರ ಆಗ್ಲಿದೆಯಾ? ಅಂದ್ರೆ ಫಡ್ನವಿಸ್ Maharashtra ಸಿಎಂ ಆಗ್ತಾರೋ ಅಥವಾ BJP ಅಧ್ಯಕ್ಷರಾಗ್ತಾರೋ? ಅವರು ಸಿಎಂ ಆಗ್ಲಿ ಅಂತ ಬಯಸ್ತಾ ಇರೋರು ಯಾರು ಮತ್ತು BJP ಅಧ್ಯಕ್ಷರಾಗ್ಲಿ ಅಂತ ಬಯಸ್ತಾ ಇರೋರು ಯಾರು? Maharashtra ದ ಈ ರಾಜಕೀಯದಲ್ಲಿ ದಿಲ್ಲಿ ಏನ್ ಮಾಡ್ತಾ ಇದೆ? ಫಡ್ನವಿಸ್ ಮೇಲೆ ಯಾರು ಒತ್ತಡ ಮತ್ತೆ ಎಂಥ ಒತ್ತಡ ಇದೆ? Maharashtra ನಾಯಕರೊಂದಿಗೆ ಮಾತಾಡೋದಕ್ಕೆ ದಿಲ್ಲಿ ನಾಯಕರು ಕಳಿಸ್ಕೊಡ್ತಾ ಇರೋದು ಗುಜರಾತ್ನ ಮಾಜಿ ಸಿಎಂ ರೂಪಾಣಿ ಹಾಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವ್ರನ್ನ. ಈ ಇಬ್ಬರಿಗೂ ಕೂಡ Maharashtra ರಾಜಕೀಯದ ಬಗ್ಗೆ ಏನಾದ್ರೂ ಗೊತ್ತಿದೆಯಾ? Maharashtra BJP ಶಾಸಕಾಂಗ ಪಕ್ಷದ ಸಭೆಗೆ ವೀಕ್ಷಕರಾಗಿ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಮತ್ತೆ ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿ ನೇಮಕಗೊಂಡಿದ್ದು, ಅವ್ರ ಸಮ್ಮುಖದಲ್ಲಿ ನಾಳೆ ಶಾಸಕಾಂಗ ಪಕ್ಷದ ಸಭೆ ನಡೆಯಲಿದೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದು ಒಂದ್ ಕಡೆಗೆ ದಿಲ್ಲಿ, ಇನ್ನೊಂದ್ ಕಡೆಗೆ ಮುಂಬೈ ಹಾಗೂ ಮತ್ತೊಂದ್ ಕಡೆಗೆ ನಾಗ್ಪುರ. ಈ ಮೂರು ಒಮ್ಮತಕ್ಕೆ ಬರೋದ್ರೊಂದಿಗೆ Maharashtra ಸಿಎಂ ಆಯ್ಕೆ ಆಗ್ಬೇಕಾಗಿದೆ. ಇಲ್ಲೊಂದು ವಿಚಿತ್ರ ಸಂದರ್ಭ ಇದೆ. Maharashtra ದಲ್ಲಿ BJP ಪ್ರಚಂಡ ಬಹುಮತ ಪಡೆದು ಆರಿಸಿ ಬಂದಿರುವಾಗಲೂ ಸಿಎಂ ಆಯ್ಕೆ ಇನ್ನೂ ಸಾಧ್ಯವಾಗದ ಸ್ಥಿತಿ ಇದ್ರೂ ಕೂಡ ದೆಹಲಿಯಲ್ಲಿ ಸಾಬರಮತಿ ರಿಪೋರ್ಟ್ ಸಿನಿಮಾ ನೋಡೋದ್ರಲ್ಲಿ ಮೋದಿ, ಶಾ, ರಾಜನಾಥ್ ಸಿಂಗ್ ಬ್ಯುಸಿ ಆಗಿದ್ರು ಅನ್ನೋದು. ದೇಶದಲ್ಲಿ ಏನೇ ನಡೀತಾ ಇದ್ರು, Maharashtra ದಲ್ಲಿ ಏನೇ ಬಿಕ್ಕಟ್ಟಿದ್ರು ಸಾಬರಮತಿ ರಿಪೋರ್ಟ್ ಸಿನಿಮಾ ನೋಡೋದು ಮುಖ್ಯವಾಗಿದೆ ಅನ್ನೋದೇ ಒಂದು ರಾಜಕೀಯ. ಪ್ರಧಾನಿ, ಗೃಹ ಮಂತ್ರಿ, ರಕ್ಷಣಾ ಮಂತ್ರಿ ಮತ್ತು ಅನೇಕ ಸಚಿವರು, ರಾಜ್ಯ ಸಚಿವರುಗಳೆಲ್ಲ ಸಿನಿಮಾ ನೋಡೋದಕ್ಕೆ ಅಷ್ಟು ಸಮಯ ಹಾಕಿ ಕೂರ್ತಾರೆ ಅಂತಂದ್ರೆ ಏನರ್ಥ? ಡಿಸೆಂಬರ್ ಐದರಂದು ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ನಿಗದಿಪಡಿಸಲಾಗಿದ್ರು ಹೊಸ ಸಿಎಂ ಯಾರು ಅನ್ನೋದು ಇನ್ನೂ ಕೂಡ ನಿಗೂಢವಾಗಿಯೇ ಉಳಿದಿದೆ. ಡಿಸೆಂಬರ್ ನಾಲ್ಕರಂದು ಶಾಸಕರ ಸಭೆ ನಡೆಯಲಿದೆ. ಡಿಸೆಂಬರ್ ಐದರಂದು ಪ್ರಮಾಣ ವಚನ ಸಮಾರಂಭ ಇದೆ. ಹಾಗಾದ್ರೆ ಯಾರು Maharashtra ದ ಹೊಸ ಮುಖ್ಯಮಂತ್ರಿ ಆಗ್ತಾರೆ? ಎದುರಿಗೆ ಇರೋದು devendra fadnavis ಹೆಸರು. ಆಗ್ಲೇ ಸಿಎಂ ಆಗಿದ್ದವರು, ಉತ್ತಮ ಕೆಲಸಗಳನ್ನ ಮಾಡಿದ್ದಾರೆ, ಸಂಘದ ವ್ಯಕ್ತಿ ಕೂಡ ಹೌದು ಅನ್ನುವಂಥ ಎಲ್ಲ ಸಮರ್ಥನೆಗಳಿವೆ. ಆದ್ರೆ ಈ ಮಧ್ಯೆ ಅವರು BJP ರಾಷ್ಟ್ರೀಯ ಅಧ್ಯಕ್ಷರಾಗಬೇಕು ಅಂತ ಬಯಸ್ತಾ ಇರೋರು ಯಾರು? ಫಡ್ನವಿಸ್ ಈಗ ಎರಡೂವರೆ ವರ್ಷ ಸಿಎಂ ಆಗಿ ಅದಾದ ನಂತರ ಅಧ್ಯಕ್ಷ ಹುದ್ದೆನ ವಹಿಸ್ಕೊಳ್ಳೋದಾಗಿ ಹೇಳ್ತಾ ಇದ್ದಾರೆ. ಪ್ರವೀಣ್ ತೊಗಾಡಿಯ ಜೊತೆಗಿನ ಮಾತುಕತೆಯಲ್ಲಿ ಇವೆಲ್ಲ ನಡೆದಿದೆ ಅಂತ ಹೇಳಲಾಗಿದೆ. ಹಾಗಾದ್ರೆ BJP ಗೆ ಯಾರು ಅಧ್ಯಕ್ಷರಾಗೋದಿಕ್ ಬಯಸ್ತಾ ಇದ್ದಾರೆ? ಇಲ್ಲಿ ಮತ್ತೊಂದು ಪ್ರಶ್ನೆ ಅಂತಂದ್ರೆ, BJP ಅಧ್ಯಕ್ಷ ಸಂಘದ ಕಡೆಯವರಾಗಿದ್ದು Maharashtra ಸಿಎಂ ದಿಲ್ಲಿ ಯಾರನ್ನ ಬಯಸುತ್ತೋ ಅವರೇ ಆಗಬೇಕು ಅನ್ನೋದು. ಹಾಗಾದ್ರೆ ಹೊಸ ಮುಖ್ಯಮಂತ್ರಿಯಾಗಿ ಬೇರೆದೇ ಹೆಸರು ಬರ್ಲಿದ್ಯಾ? ಈಗಾಗಲೇ ಎರಡು ಹೆಸರುಗಳು ಕೇಳಿ ಬಂದಿದ್ವು. ಅದರಲ್ಲಿ ಮೊದಲನೆಯದು ಮೊದಲ ಬಾರಿ ಸಂಸದರಾಗಿರುವ ಮತ್ತು ಕೇಂದ್ರದಲ್ಲಿ ಮಂತ್ರಿಯಾಗಿರುವಂತಹ ಮುರಳೀಧರ್ ಮೋಹಲ್ ಅವರು ಪುಣೆಯ ಸಂಸದ ಮತ್ತು ಮರಾಠ ಸಮುದಾಯದವರು. ಇನ್ನು ಎರಡನೆಯವರು ಮರಾಠವಾಡದ ಮೇಘನಾ ವಾಡಿಕರ್, ಈ ಹಿಂದೆ ಶಾಸಕರಾಗಿದ್ದಂಥ ರಾಮ್ ಪ್ರಸಾದ್ ವಾಡಿಕರ್ ಅವರ ಪುತ್ರಿ. ಈಗ devendra fadnavis ಅವರು ಅಲ್ದಿದ್ರೆ ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಸಿಎಂ ಹುದ್ದೆಗೆ ಆಯ್ಕೆ ಆಗ್ತಾರಾ?
ವೀಕ್ಷಕರಾಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರಿಗೆ ಚುನಾವಣಾ ರಾಜಕಾರಣನೇ ಗೊತ್ತಿಲ್ಲ. ಇನ್ನು ರೂಪಾಣಿ ಹೇಗ್ ಗುಜರಾತ್ನ ಸಿಎಂ ಆಗಿದ್ರು, ಹೇಗ್ ಅವರನ್ನ ಹುದ್ದೆಯಿಂದ ಕೆಳಗಿಳಿಸಲಾಯ್ತು ಅನ್ನೋದು ಗೊತ್ತೇ ಇರುವಂತಹ ವಿಚಾರ. ದಿಲ್ಲಿ ತೀರ್ಮಾನದಂತೆ ಅವರು ಸಿಎಂ ಆಗಿದ್ರು, ಮತ್ ಅದೇ ದಿಲ್ಲಿ ತೀರ್ಮಾನದಂತೆ ಅವರು ಕೆಳಗಿಳಿಬೇಕಾಯ್ತು. ಈಗ devendra fadnavis ಅವ್ರ ದಾರಿ ಯಾವುದು ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗ್ಲಿದೆ. ಒಂದ್ ವೇಳೆ ಅವ್ರು ಮುಖ್ಯಮಂತ್ರಿ ಆಗದೆ ಹೋದ್ರೆ ಇನ್ಯಾರ್ದೋ ಸರ್ಕಾರ ಬರಲಿದೆ ಅನ್ನೋದಾದ್ರೆ ಶಿಂಧೆ ತೆಗೆದುಕೊಳ್ಳುವಂತ ನಿಲುವೇನಿರಬಹುದು. BJP ಅಧ್ಯಕ್ಷ ಹುದ್ದೆಗೆ ಫಡ್ನವಿಸ್ ತಕ್ಕವರು ಅನ್ನೋದು ಒಂದು ತರ್ಕ. ಬ್ರಾಹ್ಮಣ ಸಮುದಾಯದವರು, ನಾಗ್ಪುರದವರು, ಸಂಘಕ್ಕೂ ಒಪ್ಪಿಗೆ ಆಗುವಂಥ ವ್ಯಕ್ತಿ, ರಾಜಕಾರಣದಲ್ಲಿ ಪಳಗದವರು, ದೆಹಲಿ ನಾಯಕರೊಂದಿಗೂ ಕೂಡ ಒಳ್ಳೆಯ ಸಂಬಂಧ ಇದೆ. ಹೀಗಾಗಿ ಫಡ್ನವಿಸ್ ಬಗ್ಗೆ ಎಲ್ಲರ ಸಮ್ಮತಿ ಕೂಡ ಇದೆ. ಆದ್ರೆ ಅವರಿಗೆ ಮಾತ್ರ BJP ಅಧ್ಯಕ್ಷ ಹುದ್ದೆಗಿಂತ ಮುಖ್ಯಮಂತ್ರಿ ಆಗುವಂಥ ಆಸೆನೇ ಹೆಚ್ಚಿದೆ. ಹೀಗಿರುವಾಗ ಯಾರು BJP ಯ ಹೊಸ ಅಧ್ಯಕ್ಷರಾಗ್ತಾರೆ? ದೆಹಲಿಯಲ್ಲಿ ರೈತರ ಚಳವಳಿ ನಡೆದಿರುವಾಗ ರಾಜಕೀಯ ನಾಯಕರು ಸಿನಿಮಾ ನೋಡ್ತಾ ಇದ್ರು. ರೈತರ ಹೋರಾಟ ಈ ಕಡೆ ನಡೆದೇ ಇದೆ, ಬೆಲೆಗಳು ಏರ್ತಾನೆ ಇದೆ, ನಿರುದ್ಯೋಗ ಕೂಡ ಹಾಗೇನೆ ಇದೆ. ಆದ್ರೆ ಈ ರಾಜಕೀಯದವ್ರಿಗೆ ಮಾತ್ರ ಬೇರೆನೆ ಚಿಂತೆ. ಎಲ್ಲೆಲ್ಲಿ ತಮ್ಮ ಕಡೆಯವ್ರನ್ನ ಕೂರಿಸೋದಿಕ್ ಸಾಧ್ಯ ಅಂತ ಅವ್ರು ನೋಡ್ತಾ ಇದ್ದಾರೆ. Maharashtra ಸಿಎಂ ಮತ್ತೆ BJP ಅಧ್ಯಕ್ಷ ಹಾಗೂ ಇವೆರಡಕ್ಕೂ ಸಂಬಂಧಪಟ್ಟ ಹಾಗೆ ನಡೆದಂತಹ ನಾಗ್ಪುರ ಸಭೆ ಬಹಳ ಮಹತ್ವ ಪಡೆದಿದೆ. ಅಲ್ಲಿ ವ್ಯಕ್ತವಾಗಿರುವಂತಹ ಇಂಗಿತದ ಹಾಗೆ ಸಂಘ BJP ಅಧ್ಯಕ್ಷ ಹುದ್ದೆಗೆ ಫಡ್ನವಿಸ್ ನೇಮಕವನ್ನ ಬಯಸಿದೆ. ದಿಲ್ಲಿ ಬಯಸಿದ ಹಾಗೆ ಕೆಲ ಸಮಯದವರೆಗೆ ಫಡ್ನವಿಸ್ ಅವರನ್ನ ಸಿಎಂ ಹುದ್ದೆಯಲ್ಲಿ ಕೂರಿಸಬಹುದಾ? ಈ ಸಾಧ್ಯತೆ ಕಡಿಮೆ ಇವೆ. ಇಂತಹ ಸ್ಥಿತಿಯಲ್ಲಿ ಹೊಸ ಹೆಸರು ಬರಬೇಕು ಅಂತ ಅಂದ್ರೆ ಅದು ಒಂದು ಪಶ್ಚಿಮ Maharashtra ದ ಕಡೆಯಿಂದ ಬರಬೇಕು, ಇಲ್ಲ ಅಂತಂದ್ರೆ ಮರಾಠವಾಡದಾಗಿರ್ಬೇಕು. ಚುನಾವಣಾ ಫಲಿತಾಂಶದಲ್ಲಿ ಮರಾಠ ಸಮುದಾಯ ಮತ್ತೆ ಒಬಿಸಿ ಪ್ರಭಾವ ದೊಡ್ಡ ಮಟ್ಟದಲ್ಲಿದೆ. ಈ ಜಾತಿ ಸಮೀಕರಣವನ್ನ ಸಂಘ ಕೂಡ ನಿರಾಕರಿಸಲಾಗದಂತಹ ಸ್ಥಿತಿ ಇದೆ. ಆದ್ರೆ ತನ್ನ ಇಚ್ಛೆಯಂತೆ Maharashtra ಸರ್ಕಾರ ಇರಬೇಕು ಅಂತ ದಿಲ್ಲಿ ಬಯಸ್ತಾ ಇದೆ. ಈ ಹಂತದಲ್ಲಿ ಶಿಂಧೆ ರಾಜಕೀಯ ಆಟ ಮಾತ್ರ ಬಹಳ ನಿಗೂಢವಾಗ್ತಾ ಇದೆ. ಶಾಸಕಾಂಗ ಸಭೆಯಲ್ಲಿ ಎಲ್ಲಾ ತೀರ್ಮಾನ ಆಗ್ಲಿದೆ ಅಂತ ಹೇಳ್ತಾ ಇರುವಂತ ಅವರಲ್ಲಿ ಒಳಗಿನ ಲೆಕ್ಕಾಚಾರಗಳು ಬೇರೆನೇ ಇದ್ದಿರಲು ಸಾಕು. ಇನ್ನು ಈ ನಡುವೆ ಅವ್ರ ಪುತ್ರ ಸಂಸದ ಶ್ರೀಕಾಂತ್ ಶಿಂಧೆ ತಾವು ರಾಜ್ಯದಲ್ಲಿ ಯಾವುದೇ ಹುದ್ದೆಯ ಆಕಾಂಕ್ಷಿ ಅಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಪುತ್ರನ ಮೂಲಕ ಶಿಂಧೆ ಆಡ್ತಾ ಇರುವಂತ ರಾಜಕೀಯ ಆಟ ಕೂಡ ಕುತೂಹಲ ಕೆರಳಿಸದೇ ಇರೋದಿಲ್ಲ. ಹಾಗಾದ್ರೆ ಸಿಎಂ ಹುದ್ದೆಗಾಗಿನೇ ಶಿಂಧೆ ಒಳಗೊಳಗೆ ಪಟ್ಟಿಡ್ದಿದ್ದಾರಾ? ಇಂಥ ಸ್ಥಿತಿಯಲ್ಲಿ ಫಡ್ನವೀಸ್ಗೂ ಕೂಡ ಈ ಬಾರಿ ತನಗೆ ಸಿಎಂ ಹುದ್ದೆ ತಪ್ಪಿದ್ರೆ ಮತ್ತೆ ತಾವು ದೆಹಲಿ ದಾರಿಯನ್ನ ಹಿಡಿದ್ರೆ ಮತ್ತಿನ್ ಯಾವತ್ತೂ ಕೂಡ Maharashtra ರಾಜಕಾರಣ ತನ್ನ ಹಿಡಿತಕ್ಕೆ ಸಿಗೋದಿಲ್ಲ ಅನ್ನೋದು ಗೊತ್ತಿದೆ. ಇಂಥದೇ ಸ್ಥಿತಿಯನ್ನ ಈಗಾಗಲೇ ನಿತಿನ್ ಗಡ್ಕರಿ ಅವರು ಕೂಡ ಎದುರಿಸಿದ್ದಾರೆ. ಒಮ್ಮೆ ದಿಲ್ಲಿ ಕಾಲಿಟ್ರು ಅಂತ ಅಂದ್ರೆ Maharashtra ರಾಜಕಾರಣ ಅವರನ್ನ ದೂರ ಮಾಡ್ಬಿಡುತ್ತೆ. ಇದೆಲ್ಲದರ ನಡುವೆ ಇಷ್ಟು ದಿನಗಳಿಂದ ಒಂದೇ ಒಂದು ಮಾತನ್ನು ಕೂಡ ಆಡದೇ ಇರೋರು ಅಜಿತ್ ಪವಾರ್. ಮುಖ್ಯಮಂತ್ರಿ ಯಾರಾಗ್ತಾರೆ ಅಂತ ಅವರು ಕೂಡ ಕಾದಿರೋ ಹಾಗಿದೆ. ಹಾಗಾಗಿನೇ ಅವರನ್ನ ದಿಲ್ಲಿ ಕರೆಸ್ಕೊಂಡಂತ ನಾಯಕರು ತಮ್ಮ ಜೊತೆನೇ ಇರಲಿದ್ದಾರೆ ಅನ್ನೋದನ್ನ ಕೇಳಿ ಖಚಿತಪಡಿಸ್ಕೊಂಡಿದ್ದಾರೆ. ಈ ರೀತಿ ದಿಲ್ಲಿ, ಮುಂಬೈ ಮತ್ತೆ ನಾಗ್ಪುರ ಅನ್ನುವಂಥ ಈ ತ್ರಿಕೋನದ ಹಾಗೇನೆ ಶಿಂದೆ, ಫಡ್ನವಿಸ್ ಮತ್ತೆ ಅಜಿತ್ ಪವಾರ್ ಅನ್ನುವಂಥ ಈ ತ್ರಿಕೋನ ಕುತೂಹಲಕಾರಿಯಾಗಿದೆ. ಇನ್ನು ಇದೆಲ್ಲದರ ನಡುವೆ ಅಸಲಿ ಆಟ ಆಡ್ಲಿರೋದು ಕಾರ್ಪೊರೇಟ್ ಶಕ್ತಿ ಅನ್ನೋದು ಗೊತ್ತೇ ಇರುವಂತಹ ವಿಚಾರ. ಇನ್ನು ಅಂತಿಮವಾಗಿರುವಂತಹ ಪ್ರಶ್ನೆ ಅಂದ್ರೆ ಗೊಂಬೆ ಆಗ್ಲಿರೋರು ಯಾರು, ಸೂತ್ರ ಹಿಡಿಯೋರು ಯಾರು ಅನ್ನೋದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.